ಎಲ್ಲರಿಗೂ ನಮಸ್ಕಾರ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಸ್, ಇವತ್ತು ನಾನು ಮುನಿರತ್ನ ಅವರ ಬಗ್ಗೆ ಮಾತನಾಡ್ತಾ ಇದ್ದೀನಿ. BJP ಶಾಸಕ, ಮಾಜಿ ಸಚಿವ ಮುನಿರತ್ನ. ಮುನಿರತ್ನ ಅವರು ಅತಿ ಅತ್ಯಾಚಾರದ ಪ್ರಕರಣಕ್ಕೆ ಸಿಲುಕಿ ಅವರ ಬಂಧನವಾಯಿತು. ನಂತರ ಅವರು ಜಾಮೀನಿನ ಮೇಲೆ ಈಗ ಹೊರಗಿದ್ದಾರೆ. ಆದರೆ ಅವರ ದುಷ್ಕೃತ್ಯ ಒಂದೊಂದೇ ಹೊರಗಡೆ ಬರ್ತಾ ಇದೆ. ಇದು ಎಂತಹ ಆಘಾತಕಾರಿ ಆದದ್ದು ಅಂದರೆ ಇವತ್ತಿನ ಇಡೀ ರಾಜಕೀಯ ವ್ಯವಸ್ಥೆಯನ್ನೇ ಪ್ರಶ್ನಿಸಬೇಕಾಗಿದೆ. ಅದ್ರ ಜೊತೆಗೆ ಒಬ್ಬ ಶಾಸಕ ಮತ್ತು ಅವರ ಕ್ಷೇತ್ರದಲ್ಲಿರುವ ಪೊಲೀಸ್ ಅಧಿಕಾರಿ ಅವರ ನಡುವಿನ ಅನೈತಿಕನೋ ಅಕ್ರಮ ಸಂಬಂಧಗಳು, ರಾಜಕೀಯ ವಿರೋಧಿಗಳನ್ನು ಮಟ್ಟ ಹಾಕುವುದಕ್ಕೆ ಬೇಕಾದ ಎಲ್ಲ ಮಾರ್ಗಗಳನ್ನು ಅನುಸರಿಸ್ತಾ ಹೋಗುವುದು. It is really horrible, I will tell you. ಅನುಮಾನನೇ ಬೇಕಾಗಿಲ್ಲ, ಅದು ಹೊರಗಡೆ ಬಂದಿದೆ. ಸೊ ಈ ಮುನಿರತ್ನ ಅನ್ನುವ ವ್ಯಕ್ತಿ ಏನಿದ್ದಾರೆ, ಅವರು ಶಿಕ್ಷಣ ಪಡೆದದ್ದು SLCವರೆಗೆ. ಅವರ ಹಿನ್ನೆಲೆ ಏನಿದೆ, ಗುತ್ತಿಗೆದಾರರಾಗಿದ್ದವರು ಗೊತ್ತಿದೆ, ಸಿನಿಮಾ ಮಾಡೋದಕ್ಕೆ ಹೋದರು. ಈಗ ಹೊರಗೆ ಬರ್ತಾ ಇರುವ ವಿಚಾರಗಳು ನೋಡಿದರೆ ಇದು ಮುನಿರತ್ನ ಕುರುಕ್ಷೇತ್ರನೇ, ಅನುಮಾನನೇ ಬೇಕಾಗಿಲ್ಲ. ಸೊ ಈಗ ನಾನು ಇದನ್ನ ಮಾತನಾಡುವುದಕ್ಕೆ ಕಾರಣ, ಅವರ ಜೊತೆ ಸೇರಿಕೊಂಡು ಮುನಿರತ್ನ ಹೇಳಿದ ಎಲ್ಲ ಅಕ್ರಮಗಳನ್ನು ಕೆಲಸ ಮಾಡುತ್ತಿದ್ದ ಪೊಲೀಸ್ ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ಅವರ ಬಂಧನ ಆಗಿದೆ. ಈ ಮನುಷ್ಯ ಏನು ಸನ್ಮಾನ್ಯ ಮುನಿರತ್ನ ಅವರ ನಿರ್ದೇಶನದಂತೆ ಅವರ ವಿರೋಧಿಗಳ ಮೇಲೆ ಬಿಸಿ ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕೋದು, ಒಳಗೆ ಹಾಕೋದು, ಹಿಂಸೆ ಕೊಡಿಸೋದು, ಕ್ಷೇತ್ರದಿಂದನೇ ರಾಜರಾಜೇಶ್ವರಿ ನಗರ ಕ್ಷೇತ್ರದಿಂದ ಓಡಿಸೋದು, ಇಂಥ ಕೆಲಸಗಳನ್ನೆಲ್ಲ ಈ ಮನುಷ್ಯ ಮಾಡ್ತಾ ಇದ್ದ. ಸೊ ಅವನ ಬಂಧನ ಆಗಿದೆ. ಅದರ ಜೊತೆಗೆ ಇಡೀ ಮುನಿರತ್ನ ಅವರ ಈ ಪ್ರಕರಣದ ಬಹಳ ಮುಖ್ಯ ಅಂಶ ಅದು. ಈ ಕೆಲವು ದಿನಗಳ ಹಿಂದೆ, ಒಂದು 4-6 ದಿನಗಳ ಹಿಂದೆ ಇರ್ಬೋದು, ಒಂದು ವಿಡಿಯೋ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇತ್ತು. ಆ ವಿಡಿಯೋದಲ್ಲಿ ವಿಧಾನಸಭೆಯ ಪ್ರತಿಪಕ್ಷದ ನಾಯಕ ಅಶೋಕ್ ಕೇಂದ್ರ ಸಚಿವ ಸೋಮಣ್ಣ ಅವರ ಜೊತೆ ಮಾತನಾಡ್ತಾ ಇದ್ರು.
ಆ ಮಾತನಾಡ್ತಾ ಇರುವ ಸಂದರ್ಭದಲ್ಲಿ ಅವರು ತಮಗೆ HIV ಇಂಜೆಕ್ಷನ್ನನ್ನು ಇಂಜೆಕ್ಟ್ ಮಾಡುವ ಪಿತೂರಿಯ ಬಗ್ಗೆ ಮಾತನಾಡ್ತಾ ಇದ್ದರು. ಸೊ ಇದನ್ನು ನೋಡಿ ಅವರು ಎಷ್ಟು ಆಘಾತಗೊಂಡಿದ್ರು ಅಂದರೆ, ನನಗೆ ಈ ರಾಜಕೀಯನೇ ಬೇಡ ಅನ್ಸುತ್ತೆ ಸಾರ್, ಸೊ ನನ್ನ ಹೆಂಡತಿ ಹೇಳ್ತಿದ್ದಾಳೆ ಎಲ್ಲೋ ವಿದೇಶಕ್ಕೆ ಹೋಗ್ಬಿಡೋದು ಒಳ್ಳೆಯದು, ಇಂಡಿಯಾ ಬೇಡವೇ ಬೇಡ ನಮಗೆ ಅಂತಿದ್ರು ಅಂತ ಭಾಳ ದುಃಖ ತಪ್ತರಾಗ್ತಾ ಇದೆ. ಅದರ ಜೊತೆಗೆ ಈ ವಿಚಾರ ಗೊತ್ತಾದ ತಕ್ಷಣ ನಾನು 3 ದಿನ ರಾತ್ರಿ ನಿದ್ರೆ ಮಾಡಿಲ್ಲ ಅಂತಿದ್ರು. ಅದಕ್ಕೆ ಈ ಘಟನೆ ಅವರು ನರೇಟ್ ಮಾಡುವಾಗ ಸೊ ಸೋಮಣ್ಣವರು ಹೌದಾ, ಹಾ ಏನ್ರಿ ಇದು, ಈ ರೀತಿ ಪ್ರತಿಕ್ರಿಯೆಯನ್ನು ನೀಡಿದರು. ಸೊ ಈಗ ಈ ಅಯ್ಯಣ್ಣ ರೆಡ್ಡಿ ಅನ್ನುವ ಪೊಲೀಸ್ ಇನ್ಸ್ಪೆಕ್ಟರ್ನ ಬಂಧಿಸಿದ ಮೇಲೆ ಈ ಮುನಿರತ್ನ ಅವರ ದುಷ್ಕೃತ್ಯದ ಒಂದೊಂದೇ ವಿವರಗಳು ಹೊರಗೆ ಬರ್ತಾ ಇವೆ. ಅವರು ತಮ್ಮ ರಾಜಕೀಯ ವಿರೋಧಿಗಳಿಗೆ ಈ HIV injection ಏನಿದೆ ಅದನ್ನು ಕೊಡೋಕೆ ಒಂದು ಪಿತೂರಿಯನ್ನು ನಡೆಸಿದ್ರಂತೆ. ಒಬ್ಬಳು HIV ಇರುವ ಹೆಣ್ಣು ಮಗಳನ್ನು ಅವಳನ್ನು ಬೆದರಿಸಿ ಹೆದರಿಸಿ ಅವಳ HIV ಸೋಂಕಿತ ರಕ್ತವನ್ನು ತೆಗೆದುಕೊಂಡು ಅದನ್ನು ಬೇರೆಯವರಿಗೆ ತಮ್ಮ ರಾಜಕೀಯ ವಿರೋಧಿಗಳೇ ಇಂಜೆಕ್ಟ್ ಮಾಡೋದು, ಆ ಮೂಲಕ ಅವರನ್ನು HIV ಸೋಂಕಿತರನ್ನಾಗಿ ಮಾಡಿ ಅವರ ಬದುಕನ್ನು ನಾಶಪಡಿಸೋದು. ಸೊ ಈ ಒಂದು ಇಡೀ ಷಡ್ಯಂತರದ ಭಾಗವಾಗಿ ಏನು ವಿಧಾನಸಭೆಯ ಪ್ರತಿಪಕ್ಷದ ನಾಯಕರಾದಂಥ ಅಶೋಕ್ ಏನಿದ್ದಾರೆ ಅವರ ಹೆಸರು ಕೇಳಿ ಬರ್ತಾ ಇದೆ, ಅವರಿಗೆ ಇಂಜೆಕ್ಟ್ ಮಾಡೋದಕ್ಕೆ ಹೊರಟಿದ್ರು. ಸೋಮಣ್ಣ ಜೊತೆ ಏನು ಅಶೋಕ್ ಮಾತನಾಡಿದ್ರು ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಅದಕ್ಕೆಲ್ಲ ಪ್ಲ್ಯಾನ್ ನಡೆದಿತ್ತಂತೆ. ಹುಟ್ಟು ಹಬ್ಬದ ದಿನ ಸೊ ಅಶೋಕ್ ಬರ್ತಾರೆ, ಅವಾಗ ಯಾರೋ ಹುಡುಗರನ್ನು ಹಿಡಿದ್ಬಿಟ್ಟು ಅವನಿಗೆ ನೋಡಪ್ಪ, ನೀವು ಅವ್ರು ಬಂದಾಗ ಈ ರಕ್ತವನ್ನು ಇಂಜೆಕ್ಟ್ ಮಾಡಿಬಿಡು, ಇದು ಈಸಿ, ನೀವು ಇಂಜೆಕ್ಟ್ ಮಾಡೋದು ಏನಾಗುತ್ತೆ ಗೊತ್ತಾ ನಿಮ್ಗೆ? ಈಗ ತುಂಬ ಜನ ಸೇರಿದ್ದಾಗ ಹತ್ರ ಹೋದಾಗ ಸಾಕಷ್ಟು ಹಿಡಿದು ಕೈಯಲ್ಲೂ ಸೊಂಟದಲ್ಲೂ ಎಲ್ಲೋ ಭಾಗದಲ್ಲಿ ಟಕ್ಕಂತ ಚುಚ್ಬಿಟ್ರೆ ಆಯ್ತಲ್ವಾ? ಏನ್ರಿ ಈ ಬದುಕು ಎಂಥ ಡೇಂಜರಸ್ ಆಗೋಯ್ತು ನೋಡಿ. ಸೊ ಈ ಎಲ್ಲ ಪೂರ್ಣ ಈ ಪ್ಲ್ಯಾನು, ದುಷ್ಕೃತ್ಯದ ಪ್ಲ್ಯಾನು ಸಿದ್ಧವಾಗಿ ಅಶೋಕ್ ಅವರ ಮೇಲೆ ದಾಳಿ ನಡೆಸಿ ಅವರು ಮುಗಿಸ್ಬಿಡೋದು, ಇದನ್ನು HIV ಸೋಂಕಿತರನ್ನಾಗಿ ಮಾಡೋದು, ಬದುಕು ಆವಾಗ ಮುಗಿದಾಗೆ. ಅವರಿಗೆ ಒಟ್ಟಾರೆ ಅಶೋಕ್ ಮೇಲೆ ಸಿಟ್ಟಿರೋದಕ್ಕೆ ಬೇರೆ ಬೇರೆ ಕಾರಣಗಳಿತ್ತು ಅಂತ ಹೇಳಲಾಗ್ತಾ ಇದೆ. ಅದು ನನಗೆ ಅದ ಕಾರಣಗಳು ಗೊತ್ತಿಲ್ಲ, ಅದು ಗಾಳಿ ಮಾತು ಏನೋ. ಬಟ್ ಈ ಯೋಜನೆ ಪ್ಲ್ಯಾನ್ ನಡೆದಿತ್ತು ಅಂತೇಳಿ ಈಗ ಒಂದೊಂದೇ ಹೊರಗೆ ಬರ್ತಾ ಇದೆ.
ಒಂದು, ಈ ಮುನಿರತ್ನ ಅನ್ನುವ ವ್ಯಕ್ತಿ ಇದ್ದಾರೆ ಅಲ್ಲ, ಅವರನ್ನು ಮೊದಲು BJP ಪಕ್ಷದಿಂದ ಹೊರಗೆ ಹಾಕಬೇಕಾಗಿತ್ತು. ಅವ್ರು ಏನು ಮಾಡಿದ್ರೆ ಗೊತ್ತಿಲ್ಲ. ಸೊ ಇಂಥವ್ರನ್ನ ರಾಜಕೀಯದಿಂದಲೇ ಅವ್ರನ್ನ ಕಳಿಸ್ಬೇಕು, ಅವ್ರನ್ನ ರಾಜಕೀಯದಿಂದ ಅವ್ರು ಬ್ಯಾನ್ ಮಾಡಿಬಿಡ್ಬೇಕು. ಈ ಮನುಷ್ಯ ಇನ್ನೆಂದೂ ರಾಜಕೀಯ ಮಾಡೋದಾಗ್ಲಿ ಈ ರೀತಿ ಮಾಡೋದಾಗ್ಲಿ ಮಾಡಬಾರ್ದು. ಇಡೀ ಕ್ಷೇತ್ರದ ನಿಮ್ಮ ರಾಜಕೀಯ ವಿರೋಧಿಗಳನ್ನ ಹಿಡ್ಕೊಬಿಟ್ಟು, ಪೊಲೀಸ್ ಅವ್ರನ್ನ ಹಿಡ್ಕೊಬಿಟ್ಟು ರಾಜಕೀಯ ವಿರೋಧಿ ಮೇಲೆ ಕೇಸ್ ಹಾಕೋದು, ಹಿಂಸೆ ಕೊಡೋದು, ಇಂಥ ಕೆಲಸಗಳು ಇದು ಭಾಳ ಮುಖ್ಯವಾಗಿ ಏನು ಗೊತ್ತಾ, ಇದರ ಹಿಂದಿರೋದೇನು ಅಂದರೆ, ನನಗನ್ಸುವ ಹಾಗೆ ಒಬ್ಬ ಶಾಸಕ ಇರ್ತಾರೆ ನೋಡಿ, ಆ ಶಾಸಕನ ಕ್ಷೇತ್ರದಲ್ಲಿ ಅವನಿಗೆ ಬೇಕಾದ ಅಧಿಕಾರಿಗಳನ್ನು ವರ್ಗ ಮಾಡೋ ಪರಂಪರೆ ಇದೆಯಲ್ಲ, ಅದೇ ಇದಕ್ಕೆಲ್ಲ ಮೂಲ. ವರ್ಗಾವಣೆ ಅನ್ನೋದು ಅಡ್ಮಿನಿಸ್ಟ್ರೇಟಿವ್ ಆ್ಯಕ್ಟು. ಶಾಸಕ ಏನ್ರಿ ಮಾಡ್ತಾನೆ, ನಾವು ಶಾಸನ ಮಾಡಬೇಕು. ಆದರೆ ಇವತ್ತು ಎಂಥ ದುರಂತ ಸ್ಥಿತಿಗೆ ಬಂದಿದ್ದೀವಿ ಅಂದರೆ, ಅವ್ರು ಯಾರಲ್ಲ, ಈಗ ಮುನಿರತ್ನ ಒಂದು ಉದಾಹರಣೆ ಅಷ್ಟೇ. ನೀವು ಒಬ್ಬ ಶಾಸಕ ಇದ್ದರೆ ಅವನೇ ತುಂಡರಸ ಪಾಳೆಗಾರ ಕ್ಷೇತ್ರಕ್ಕೆ, ಅಲ್ಲಿ ಅವನೇ ಹೇಳಿದ ಅವನ ಪತ್ರ ತಗೊಂಡು ಅವನು ಕೇಳಿದವ್ರನ್ನ ಪೊಲೀಸ್ ಠಾಣೆಗೆ ಇನ್ಸ್ಪೆಕ್ಟರ್ಗೆ ಹಾಕಲಾಗುತ್ತೆ. ಅವರು ಕೇಳಿದವ್ರನ್ನ ತಾಲೂಕಾಚಾರ್ಯ ತಹಸೀಲ್ದಾರ್ ಆಗಿರ್ತಾರೆ, ಅವ್ರು ಕೇಳಿದವರೇ ಇಂಜಿನಿಯರ್ಸ್ ಇರ್ತಾರೆ. ಇಡೀ ಕ್ಷೇತ್ರದಲ್ಲಿ ಈ ಪಾಳೆಗಾರ ತನ್ನ ನಿಯಂತ್ರಣವನ್ನು ಇಟ್ಕೋತಾನೆ. ಇಟ್ಕೊಬಿಟ್ಟು ತನ್ನ ರಾಜಕೀಯ ವಿರೋಧಿಗಳನ್ನು ಅವನು ಮುಗಿಸ್ತಾ ಹೋಗ್ತಾನೆ. Will try to finish them. So ಆದ್ದರಿಂದ ಒಬ್ಬ ಅಧಿಕಾರಿ ಏನಿದ್ದಾನೆ ಅವನು ಶಾಸಕ ಹೇಳಿದಾಗ ಯಾಕ್ರಿ ಕೇಳಬೇಕು? ಶಾಸಕರದೇ ನಿಯಂತ್ರಣ, ಶಾಸಕನ ಹಕ್ಕು ಬಾಧ್ಯತೆಗಳೇನು, ಕರ್ತವ್ಯಗಳೇನು? ನಮ್ಮ ಸಂವಿಧಾನದ ಪ್ರಕಾರ ಶಾಸನ ರಚನೆ ಅನ್ನುವುದು ಶಾಸಕರ ಕೆಲಸ. ಹಾಗೆ ನೋಡಿದರೆ ಅವನ ಕ್ಷೇತ್ರದ ಒಳಗಡೆ ಏನಿದೆ, ಒಳಗಡೆ ಬಹುತೇಕ ಈಗ ಕಾಮಗಾರಿಗಳು ಜಿಲ್ಲಾ ಪಂಚಾಯಿತು ಇಂತಹಗಳಿಗೆ ಹೋಗ್ಬಿಡ್ತವೆ. ಅವರು ಇದು ಮಾಡಿಬಿಡಿ, ಡೈವರ್ಟ್ ಮಾಡಿಬಿಡು. ಶಾಸಕರಿಗೆ ಒಂದು ಅವನಿಗೆ ಸಲಹೆ ನೀಡುವ ಅಧಿಕಾರ ಮಾತ್ರ ಇರಬೇಕು. ಅವನು ಆ ಕ್ಷೇತ್ರದ ಎಲ್ಲ ಅಧಿಕಾರಿಗಳ ಮೇಲೆ ಪಾಳೆಗಾರಿಕೆ ನಡೆಸುವಂಥ ಅಧಿಕಾರ ಕೊಟ್ಟರೆ ಇದೇ ಆಗುತ್ತೆ. ಇವತ್ತು ಮುನಿರತ್ನದ ಹೊರಗೆ ಬಂದಿದೆ, ಇನ್ಯಾವ್ಯಾವ ಶಾಸಕರು ಯಾವ ರೀತಿ ಮಾಡ್ತಿದ್ದಾರೆ ಗೊತ್ತಿಲ್ಲ. ಏಡ್ಸ್ ಇಂಜೆಕ್ಷನ್ ಕೊಡ್ತಾರಾ ಇಲ್ವಾ, ಇನ್ನೊಂದು ಮಾಡ್ತಾರಾ ಇಲ್ವಾ, ಈ ಶಾಸಕರು ನಂಬೋದು ಹೇಗೆ ನಾವು? ರಾಜಕೀಯ ವಿರೋಧಿಗಳ ಫಿನಿಶ್ ಮಾಡುವ ಕೆಲಸವಂತೂ ಭಾಳಷ್ಟು ನಡೀತಾರೆ. ಒಬ್ಬ ಶಾಸಕನಾದರೆ ಆತ ತನ್ನ ರಾಜಕೀಯ ವಿರೋಧಿಗಳನ್ನು, ಅವರನ್ನು ಪ್ರಶ್ನಿಸುವವರನ್ನು ಹಂತ ಹಂತವಾಗಿ ಹಂತ ಹಂತವಾಗಿ ಮುಗಿಸ್ತಾ ಬರ್ತಾನೆ.
ಈ ಪ್ರಕರಣದಲ್ಲಿ BJPಯ ಶಾಸಕ, BJP ನಾಯಕರೊಬ್ಬರಿಗೆ HIV inject ಮಾಡೋದಕ್ಕೆ ಹೋಗಿದ್ದು, ಇದು ಎಂಥ ದುಷ್ಟ ಮನಸ್ಸಿರ್ಬೋದು ಯೋಚನೆ ಮಾಡಿ. ಇದು ಎಂಥ ಕುಕೃತ್ಯ ಇದು. ಇನ್ನು ಸಾರ್ವಜನಿಕ ಬದುಕು ಕೂಡ ಇಂಥ ಸ್ಥಿತಿಗೆ ಬಂದಿದೆ ಅಂದರೆ ಇದಕ್ಕೆ ಹೊಣೆಗಾರರು ಯಾರು? Will have to fix the responsibility, no? ಯಾರ್ದು ಜವಾಬ್ದಾರಿ, ಯಾರ್ದು ಹೊಣೆಗಾರಿಕೆ? ಸೊ ಒಟ್ಟಾರೆ ಈ ವರ್ಗಾವಣೆ ಏನಿದೆ, ಈ ವರ್ಗಾವಣೆಗೆ ಒಂದು ಡಿಫ್ರೆಂಟ್ ಆದ ಒಂದು ವ್ಯವಸ್ಥೆ ರೂಪುಗೊಳ್ಬೇಕು ಅಂತ ನನಗನ್ಸುತ್ತೆ. ಯಾವ ಕಾರಣಕ್ಕೂ ಅಧಿಕಾರಿಗಳ ವರ್ಗಾವಣೆಯಲ್ಲಿ ಶಾಸಕರ ಹಸ್ತಕ್ಷೇಪ, ಒತ್ತಡ ಇರ್ಕೂಡ್ದು. ಒಬ್ಬ ಶಾಸಕ ಹೇಳಿದವನೇ ಅವನ ಕ್ಷೇತ್ರದಲ್ಲಿ ಅಧಿಕಾರಿಯಾಗಿ ಬರ್ತಾನೆ ಅಂತಂದರೆ ಆ ಶಾಸಕ ಭಸ್ಮಾಸುರನಾಗ್ತಾನೆ. ಆತ ಒಂದು ಕಡೆ ಎಲ್ಲವನ್ನ ಭಸ್ಮ ಮಾಡ್ತಾ ವಿರೋಧಿಗಳನ್ನು ಮುಗಿಸ್ತಾ ಹೋಗ್ತಾನೆ. ಯಾವ ದಾರಿ ಬೇಕಾದ್ರೂ ಹೊಡಿತಾನೆ. ಯಾಕಂದರೆ ಇವತ್ತಿನ ರಾಜಕಾರಣಕ್ಕೆ ಮೌಲ್ಯ ಅನ್ನೋದಿಲ್ಲ, ಹಣ ಮತ್ತು ಅಧಿಕಾರ. ಇವತ್ತಿನ ರಾಜಕಾರಣಿಗಳಿಗೆ ಕೂಡ ಅವ್ರಿಗೆ ಏನಾದರೂ ಮಾಡಿ ಅಧಿಕಾರವನ್ನು ಹಿಡ್ಕೋಬೇಕು, ದುಡ್ಡು ಮಾಡಬೇಕು, ಕಾಸು ಮಾಡಬೇಕು. ಅದಕ್ಕಾಗಿ ಬೇಕಾದ ಷಡ್ಯಂತ್ರವನ್ನು ರೂಪಿಸಬೇಕು, ಬೇಕಾಗದಿದ್ದವ್ರನ್ನ ಮುಗಿಸ್ಬೇಕು. ಸೊ ಈ ರೀತಿ ಶಾಸಕರಿಗೆ ಸರ್ವಾಧಿಕಾರ ಕೊಡುವ ವ್ಯವಸ್ಥೆಯನ್ನು ಸರಿಪಡಿಸುವುದಕ್ಕೆ ಯಾವುದೇ ರಾಜಕೀಯ ಪಕ್ಷ ಮುಂದೆ ಬರುತ್ತೆ ಅಂತ ನನಗನ್ಸಲ್ಲ. I don't think. ಜನ ಮುಂದೆ ಬರಬೇಕು. ಪ್ರತಿ ಕ್ಷೇತ್ರದಲ್ಲಿ ಒಂದು ಆಂದೋಲನ ನಡಿಬೇಕು. ಶಾಸಕ ಹೇಳಿದ ಅಧಿಕಾರಿಯನ್ನೇ ದಯವಿಟ್ಟು ಹಾಕಬೇಡಿ ಅಂತ ಜನ ಎದ್ದು ನಿಂತು ಪ್ರತಿಭಟನೆ. ಈ ಜನರ ಪ್ರತಿಭಟನೆ ವಿಧಾನಸೌಧವನ್ನು ತಲುಪಬೇಕು. ಆಗ ವಿಧಾನಸಭೆಯಲ್ಲಿ ಕುಳಿತು ಚರ್ಚೆ ಮಾಡುವ ಈ ಶಾಸಕರಿದಾರಲ್ಲ, ಅವರನ್ನು ಸ್ವಲ್ಪ ನಿಯಂತ್ರಿಸೋದಕ್ಕೆ ಸಾಧ್ಯ ಆಗುತ್ತೆ. I think so. ಅದಕ್ಕೊಂದು ಜನಾಂದೋಲನ ನಡಿಬೇಕು. ಜನಾಂದೋಲನ, yes, people should come out from their houses. ಶಾಸಕರ ನಿಯಂತ್ರಣದಲ್ಲಿ ಇರುವ ಒಂದು ವ್ಯವಸ್ಥೆ ಇರುತ್ತಲ್ಲ, ಅದು ಸಾಮಾನ್ಯ ಒಬ್ಬ ನಾಯಕರಿಗೂ ಕೂಡ ಹಿಂಸೆಯನ್ನು ಕೊಡುತ್ತೆ, ಅವನ ಅಧಿಕಾರವನ್ನು ಕಸ್ಕೊಳ್ಳುತ್ತೆ. ಅಧಿಕಾರಿಗಳು ಕೂಡ ಇಡೀ ನಮ್ಮ ಬ್ಯೂರೋಕ್ರಸಿ ನೋಡಿ, ಇವತ್ತು ಎಲ್ಲ ಕಡೆ ಬಟ್ಟಂಗಿಗಳ ಬ್ಯೂರೋಕ್ರಸಿ ಇದೆ. ಸ್ವತಂತ್ರವಾಗಿ ಅವ್ರು ಕೆಲಸನೇ ಮಾಡಲ್ಲ. ಅವರು ಶಾಸಕ ಹೇಳ್ದಂಗೋ ಮಂತ್ರಿ ಹೇಳ್ದಂಗೆ ಕೇಳ್ಕೊಂಡು ಎಲ್ಲ ಇಲ್ಲೀಗಲ್ ಕೆಲಸ ಮಾಡಿ, ಕಾನೂನು ಬಾಹಿರವಾದ ಕೆಲಸ ಮಾಡಿ ಅವನೊಂದಿಷ್ಟು ದುಡ್ಡು ತುಂಬ್ಕೊಂಡು ಹೋಗ್ತಾನೆ. ಸೊ ಈ ಮುನಿರತ್ನ ಪ್ರಕರಣ ಜನಾಂದೋಲನಕ್ಕೆ ಕಾರಣ ಆಗಬೇಕು. ಜನ, people should come out from their houses. ಈ ಒಂದು ಶಾಸಕರ ಪಾಳೆಗಾರಿಕೆ ನಿಲ್ಲೇಬೇಕು. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೆಂಬಲ ಇರಲಿ. ಎಲ್ಲರಿಗೂ ನಮಸ್ಕಾರ.